ಭರವಸೆ ಕೊಡೋದಿಲ್ಲ ಅಂತಿರಲ್ಲ, ದಯವಿಟ್ಟು ಒಂದು ಹಾಸ್ಪಿಟಲ್ ಜಿಲ್ಲೆಯಲ್ಲಿ ಮಾಡಬೇಕಾದ್ರು ಬರೀ ಆರು ಲೋಕಸಭೆ ವಿಧಾನಸಭಾ ಕ್ಷೇತ್ರಗಳೇ ಎಲ್ಲ ಕಡೆ ಮಾಡೋಂಗಿಲ್ಲ. ಐವತ್ತೆರಡರಲ್ಲಿ ಆಗಿರುವಂತ ಹಾಸ್ಪಿಟಲ್ ಇದು, ಇದಕ್ಕೂ ಪ್ರಾತಿನಿಧ್ಯ ಕೊಡಬೇಕು ಅಂತೇಳಿ ನಮ್ಮನ್ನು ವಿನಂತಿಸ್ಕೊಂತಾನೆ.
ಓಕೆ,
ಅದೇ ಮಾಲೂರಿಗೆ ಒಂದು ವಿಶೇಷವಾಗಿ ಒಂದು ಹೊಸ ಹಾಸ್ಪಿಟಲ್ ಅನ್ನು ಕೊಟ್ರೆ ತುಂಬಾ ಅನುಕೂಲ ಆಗ್ತದೆ ಅಧ್ಯಕ್ಷರೇ. ಅದು ಮಂತ್ರಿಗಳು ನಾನು ಕೇಳಿದ್ದೇನೆ, ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ. ಆದ್ರೆ ಉತ್ತರ ಕೊಡುವಾಗ ಸ್ವಲ್ಪ ಡಿಫ್ರೆನ್ಸ್ ಆಗಿದೆ. ಮತ್ತೆ ಮಂತ್ರಿಗಳಿಗೆ ಅಧಿಕಾರಿಗಳು ಕೊಟ್ಟಿರ್ತಾರೆ ಅಷ್ಟೇ. ಆ ಡಿಫ್ರೆನ್ಸ್ ನಾನೇನು ತಪ್ಪು ಅಂತ ಹೇಳಕ್ ಹೋಗುದಿಲ್ಲ. ಒಂದು ಮಾಹಿತಿ ಏನಂದ್ರೆ ಅದೇ ಅದೇ ಅಲ್ವಾ, ನೀವು ಮಾತಾಡೋಕ್ಕೂ ನೀವೇನೋ ಕಂಟ್ರೋಲ್ ಮಾಡಿ ಮಾತಾಡೋಕೆ ಆಗಲ್ಲ.
ಎಲ್ಲ ನೀವು ಬನ್ನಿ, ಗಮನ ಸೆಳೀರಿ ಡೈರೆಕ್ಟ್. ಅಲ್ಲ, ನೀವು ಮಂತ್ರಿಗಳು ತಪ್ಪು ಕೊಟ್ಟಿದ್ದಾರೆ ಸರಿ ಅಂತ ಹೇಳುವುದಿಲ್ಲ, ಇದೆಲ್ಲ.
ಏನಂದ್ರೆ ಅಧ್ಯಕ್ಷರೇ, ನಮ್ಮ ಮಾಲೂರು ತಾಲೂಕಲ್ಲಿ ಸಾರ್ವಜನಿಕರ ಆಸ್ಪತ್ರೆ ಇದೆ. ಅದು ಹಾಸ್ಪಿಟಲ್ ಐವತ್ತಾರರಲ್ಲಿ ಆಗಿದೆ, ಐವತ್ತಾರನೇ ಇಸ್ವಿನೇ ಆಗಿದೆ. ಐವತ್ತಾರರಲ್ಲಿ ಪ್ರಾರಂಭ ಆಗಿದ್ದು ಸಾರ್ವಜನಿಕರ ಹಾಸ್ಪಿಟ್ಲು ಎಂಬತ್ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಜಿಲ್ಲಾ ಪಂಚಾಯಿತಿಯಿಂದ ಮೂವತ್ತು ಹಾಸಿಗೆಗಳ ಸಮುದಾಯ ಆರೋಗ್ಯ ಕೇಂದ್ರ ಅಂತ ಆಗ್ತದೆ. ಮತ್ತೆ ಅಲ್ಲಿಂದ ತೊಂಬತ್ತರಲ್ಲಿ ಐವತ್ತು ಹಾಸಿಗೆಗಳ ಮೇಲ್ದರ್ಜೆಗೆ ಏರಿಕೆ ಆಗ್ತದೆ. ಹದಿನಾರರಲ್ಲಿ ನೂರು ಹಾಸಿಗೆಗಳ ಹಾಸ್ಪಿಟಲ್ ಆಗಿರ್ತದೆ ಅಧ್ಯಕ್ಷರೇ. ಆದ್ರೆ ಐವತ್ತಾರರಲ್ಲಿ ಆಗಿರುವಂತಹ ಹಾಸ್ಪಿಟಲ್ ಹಳೆ ಬಿಲ್ಡಿಂಗ್ ಬಿಲ್ಡಿಂಗ್ ಅಲ್ಲೇ ಇಲ್ಲಿವರೆಗೂ ಕೂಡ ಇದೆ ಅಧ್ಯಕ್ಷರೇ. ಅದರಿಂದ ನಾನು ಮಂತ್ರಿಗಳಿಗೆ ಕೇಳಿದ್ದೇನೆ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಆರು ತಾಲೂಕುಗಳಿದೆ, ಆರು ಆ ತಾಲೂಕಲ್ಲಿ ಕೂಡ ಒಳ್ಳೆ ಒಳ್ಳೆ ಹಾಸ್ಪಿಟಲ್ ಆಗಿದೆ. ಮಾಲೂರು ತಾಲೂಕಲ್ಲಿ ಹಳೆ ಹಾಸ್ಪಿಟಲ್ ಬಿಲ್ಡಿಂಗ್ ಇದೆ, ಅಲ್ಲಿ ಎಲೆಕ್ಟ್ರಿಷಿಯನ್ ತುಂಬಾ ಪ್ರಾಬ್ಲಮ್ಸ್ ಇದೆ. ಮತ್ತೆ ಪೇಷಂಟ್ಸ್ ಜಿಲ್ಲೆಯಲ್ಲಿ ಅತಿ ಹೆಚ್ಚಿಗೆ ಬರುತ್ತದೆ ಅಲ್ಲಿ ಅಂದ್ರೆ ಮಾಲೂರು ತಾಲೂಕಲ್ಲಿ ಸುಮಾರು ಆರ್ನೂರು ಜನ ಪ್ರತಿ ದಿವಸ ಔಟ್ ಪೇಷಂಟ್ಸ್ ಇರ್ತಾರೆ. ಅದ್ ಜೊತೆಯಲ್ಲಿ ಏನಾಗಿದೆ, ಇಂಡಸ್ಟ್ರಿಯಲ್ ಏರಿಯಾ ಇದೆ ಅಧ್ಯಕ್ಷರೇ, ದೊಡ್ಡ ನಮ್ಮ ಮತ್ತೆ ನಮ್ಮ ಹೈವೇಗಳೆಲ್ಲ ಇದೆ. ಅದರಿಂದ ನಮ್ಗೆ ಹಾಸ್ಪಿಟಲ್ ಒಂದು ಹೊಸ ಹಾಸ್ಪಿಟಲ್ ಕೊಡಬೇಕು ಅಂತ ನಾನು ಪ್ರಸ್ತಾವನೆ ಕೊಟ್ಟಿದ್ದೆ, ಗಮನ ಸೆಳೆದಿದ್ದೆ.
ಓಕೆ.
ಅದಕ್ಕೆ ಮಂತ್ರಿಗಳು ಕೂಡ ಒಪ್ಕೊಂಡಿದ್ದಾರೆ, ಇದು ಹಿಂದೆ ಆಗಿರುವಂತಹದ್ದು, ಇಲ್ಲ ಹೊಸ ಹಾಸ್ಪಿಟಲ್ ಅವಶ್ಯಕತೆ ಇದೆ, ಆದ್ರೆ ಇಪ್ಪತ್ತು ಕೋಟಿ ದುಡ್ಡು ಬೇಕಾಗ್ತದೆ ಅಂತೇಳಿ. ಸರ್ಕಾರ ಇವತ್ತು ಮನಸ್ಸು ಮಾಡಿದ ಇಪ್ಪತ್ತು ಕೋಟಿ ಏನಿಲ್ಲ, ಜಿಲ್ಲೆಯಲ್ಲಿ ಅತಿ ಹೆಚ್ಚಿಗೆ ಪೇಷಂಟ್ಸ್ ಇರುವಂತದ್ದು, ಇಂಡಸ್ಟ್ರಿಯಲ್ಸ್ ಏರಿಯಾ ಇರುವಂತದ್ದು, ಅದಕ್ಕೆ ಸರ್ಕಾರನ ತಾವು ಒಪ್ಸ್ಕೊಂಡು ಮಾಲೂರಿಗೆ ಒಂದು ವಿಶೇಷವಾಗಿ ಒಂದು ಹೊಸ ಹಾಸ್ಪಿಟಲ್ ಅನ್ನು ಕೊಟ್ರೆ ತುಂಬಾ ಅನುಕೂಲ ಆಗ್ತದೆ ಅಧ್ಯಕ್ಷರೇ. ಅದು ಮಂತ್ರಿಗಳು ನಾನು ಕೇಳಿದ್ದೇನೆ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ನಂಜೇಗೌಡರು ಇದು ಇದ್ರ ಬಗ್ಗೆ ನನಗೆ ಮೊದಲು ಕೂಡ ಮಾತನಾಡಿದ್ರು. ಈ ಆಸ್ಪತ್ರೆಯ ಹೊಸದಾಗಿ ನಿರ್ಮಾಣ ಮಾಡ್ತಕ್ಕಂಥ ವಿಚಾರದಲ್ಲಿ ನನ್ನ ಜೊತೆ ಬಹಳ ಚರ್ಚೆನೂ ಮಾಡಿದ್ದಾರೆ, ಮೂರ್ನಾಲ್ಕು ಬಾರಿ ಚರ್ಚೆ ಮಾಡಿದ್ದಾರೆ. ಈಗ ಈ ವರ್ಷ ಮಾನ್ಯ ಅಧ್ಯಕ್ಷರೇ, ನಾವು ಏಳು ಹೊಸ ತಾಲೂಕು ಆಸ್ಪತ್ರೆಗಳನ್ನ ನಿರ್ಮಾಣ ಮಾಡ್ತಾ ಇದ್ದೀವಿ. ಅದಕ್ಕೆ ಅನುದಾನ ಎಲ್ಲ ಇದೆ. ಅಲ್ಲಿ ಯಾವ ಹಳೆ ತಾಲೂಕುಗಳಲ್ಲಿ ಹಳೆ ತಾಲೂಕಲ್ಲೇ ತಾಲೂಕು ಆಸ್ಪತ್ರೆ ಇಲ್ಲದೆ ಇರತಕ್ಕಂಥದ್ದು, ನೂರ ಬೆಡ್ ತಾಲೂಕು ಆಸ್ಪತ್ರೆ ಇಲ್ಲದೆ ಇರತಕ್ಕಂಥ ಏಳು ತಾಲೂಕುಗಳಿಗೆ ಈ ವರ್ಷ ನಾವು ಅದನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಈಗ ಇವ್ರದ್ದು ಕೂಡ ಈಗ ತಗೋಬೇಕಾದ್ರೆ ನಮ್ಗೆ ಅದಕ್ಕೆ ಬೇಕಾಗಿರುವಂಥ ಅನುದಾನ ಈಗ ನಾವು ಅದಕ್ಕೆ ಒದಗಿಸ್ಬೇಕಾಗ್ತದೆ. ಆದ್ರಿಂದ ಆದ್ಯತೆ ಮೇರೆಗೆ ಮಾನ್ಯ ನಂಜೇಗೌಡರು ಕಳಕಳಿ ನಂಗೆ ಅರ್ಥ ಆಗ್ತದೆ. ಆದರೆ ನಾನು ಖಂಡಿತವಾಗಿಯೂ ನಾನು ಚರ್ಚೆ ಮಾಡ್ತೀನಿ.
ಇದನ್ನ ಹೇಗಾದ್ರೂ ಮಾಡಿ ತಗೊಳಕ್ ಸಾಧ್ಯ ಆಗತ್ತೆ ಅಂತ ನಾನು ನೋಡ್ತೀನಿ. ಈಗಲೇ ಇಲ್ಲಿ ಆಶ್ವಾಸನೆ ಕೊಡಕ್ ಬರೋದಿಲ್ಲ, ಯಾಕಂದ್ರೆ ಹಣಕಾಸಿನ ಲಭ್ಯತೆ ಆಗ್ಬೇಕಾಗಿದೆ. ಆದ್ರೆ ಖಂಡಿತವಾಗಿ ಆದ್ಯತೆ ಮೇರೆಗೆ ಮುಂದಿನ ದಿವಸಗಳಲ್ಲಿ ಅವರ ಒಂದು ಆಸ್ಪತ್ರೆಯನ್ನ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಪೂರ್ತಿಯಾದಂತ ನಮ್ಮ ಗಮನ ಆ ಕಡೆ ಇರ್ತದೆ ಅಂತ ಮಾನ್ಯ ಸಭಾಧ್ಯಕ್ಷರಿಗೆ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.
ಎಂ ಕೃಷ್ಣಪ್ಪ.
ಅಧ್ಯಕ್ಷರೇ ಅಧ್ಯಕ್ಷ ಮಂತ್ರಿಗಳು ತಾವು ಜಿಲ್ಲೆಯಲ್ಲಿ ನಮ್ಮ ತಾಲೂಕು ಗೊತ್ತಿದೆ ನಿಮ್ಗೆ. ನಾನು ಒಂದು ನಿಮ್ಮ ರಿಕ್ವೆಸ್ಟ್ ಮಾಡೋದು, ಭರವಸೆ ಕೊಡೋದಿಲ್ಲ ಅಂತಿರಲ್ಲ, ದಯವಿಟ್ಟು ಒಂದು ಹಾಸ್ಪಿಟಲ್ ಜಿಲ್ಲೆಯಲ್ಲಿ ಮಾಡ್ಬೇಕಾದ್ರು ಬರೀ ಆರು ಲೋಕಸಭೆ ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲ್ಲಾ ಕಡೆ ಮಾಡೋಂಗಿಲ್ಲ. ಐವತ್ತೆರಡರಲ್ಲಿ ಆಗಿರುವಂತ ಹಾಸ್ಪಿಟಲ್ ಇದು, ಇದಕ್ಕೂ ಪ್ರಾತಿನಿಧ್ಯ ಕೊಡಬೇಕು ಅಂತೇಳಿ ನಮ್ಮನ್ನು ವಿನಂತಿಸ್ಕೊಂತಾನೆ ಅಧ್ಯಕ್ಷ.
ಓಕೆ,
ಆಮೇಲೆ ಮತ್ತೆ ಒಂದು, ದಯವಿಟ್ಟು ಇವತ್ತಿನ ಅಧಿವೇಶನ ಸಭೆ ತುಂಬಾ ತೃಪ್ತಿಕರವಾಗಿ ಎಲ್ಲ ಪಕ್ಷ ಪಕ್ಷದ ಶಾಸಕರುಗಳಿಗೆ ಸಮಾಧಾನಕರ ಇದೆ. ನಾಲ್ಕು ದಿನ ಈ ಅವಕಾಶ ವಂಚಿತರಾಗಿದ್ದೀವಿ ನಾವು. ವಿರೋಧ ಪಕ್ಷದವರಿಗೆ ಮತ್ತೆ ಅಧ್ಯಕ್ಷರು ಕೂಡ ಇಂಥ ಅವಕಾಶವನ್ನ ಎಲ್ಲಾ ಶಾಸಕರು ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳ್ಬೇಕಾಗ್ತದೆ ಅಧ್ಯಕ್ಷರೇ. ಇಂಥ ಒಂದು ಒಳ್ಳೆ ವಾತಾವರಣ ನಮ್ಮ ರಾಜ್ಯದಲ್ಲಿ ವಿಧಾನಸಭೆ ವಿಧಾನಸಭೆಗಿದೆ, ಇದನ್ನ ಮುಂದುವರಿಸಬೇಕು ಅಂತೇಳಿ ನಾವು ನಿಮ್ಮನ್ನ ಮನವಿ ಮಾಡ್ತಾ ಇದ್ದೀನಿ ಅಧ್ಯಕ್ಷರೇ.
ಅಲ್ಲಿ ಇಷ್ಟ ತನಕ ಹಾಲ್ ನಾನು ಮಾಡಲಿಲ್ಲ, ನೀವೇ ಮಾಡಿದ್ದು ಟೈಮ್.
ಅವ್ರಿಗೆ ಖಂಡಿತವಾಗಿಯೂ ಈ ಅವಧಿಯಲ್ಲಿ ಅವ್ರಿಗೆ ನಂಜೇಗೌಡ್ರೆ, ಈ ಅವಧಿಯಲ್ಲಿ ನಿಮಗೆ ಆಸ್ಪತ್ರೆ ಮಾಡಿಸ್ಕೊಳ್ತಕ್ಕಂಥ ಒಂದು ಒಂದು ಖಂಡಿತವಾಗಿ ಮಾಡ್ಕೊಡ್ತೀವಿ. ಅದು ಈ ವರ್ಷನೇ ಆಗುತ್ತೆ ಅಂತ ಹೇಳಕ್ಕಾಗಲ್ಲ, ಆದ್ರೆ ಖಂಡಿತವಾಗಿಯೂ ಆಸ್ಪತ್ರೆನ ಮೇಲ್ದರ್ಜೆಗೆ ಏರಿಸ್ತುವಂತ ಕೆಲಸ ಮಾಡ್ಕೊಡ್ತೀವಿ.
ಎಂ ಕೃಷ್ಣಪ್ಪ.